ಮಧು, ಈ ಕಡೆ ಬಂದ್ಬಿಡು. ಮಧು, ಈ ಕಡೆ ಬಾ. ಮಧು, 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 ಮಧು.
ಎಲ್ಲರೂ ಕೂಡ ಚಪ್ಪಾಳೆ ತಟ್ಟೋದ್ರ ಮುಖಾಂತರ ಅವರಿಗೆ ಶುಭ ಹಾರೈಸಬೇಕಾಗಿ ಕೇಳ್ಕೊಳ್ತಿದ್ದೀವಿ. ಹುಟ್ಟುಹಬ್ಬದ ಶುಭಾಶಯಗಳು ನಮ್ಮ ಚಲವಾದಿ ಮುಖಂಡರು ಮುರಳಿ ಮೋಹನ್ ಅವರಿಗೆ, ಮುರಳಿ ಮೋಹನ್ ಅವರಿಗೆ, ಮುರಳಿ ಮೋಹನ್ ಅವರಿಗೆ, ಮುರಳಿ ಮೋಹನ್ ಅವರಿಗೆ. ಹಾಗೆ ನಮ್ಮ
ಮುರಳಿ ಮೋಹನ್ ಸರ್ಗೆ. ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ನಾಯಕರಾದ ಮುರಳಿ ಮೋಹನ್ ಅವರಿಗೆ, ಮುಂದಿನ MLA Murali Mohan ಅವರಿಗೆ, ಮುರಳಿ ಅಣ್ಣಂಗೆ.
ಮಾತುಗಳನ್ನ ಮುಗಿಸ್ತೇನೆ. ಇತರ ನುಡಿಗಳನ್ನು ಹೇಳಿದಂತಹ ಕೃಷ್ಣನವರು ಕೂಡ ಅಭಿನಂದನೆಗಳು. ಅದೇ ರೀತಿ ಉಮೇಶ್ನವರು ಡಾಕ್ಟ್ರು ಮಹಾಲಕ್ಷ್ಮಿ.
ಏನ್ ತಲೆ ಕೆಡಿಸ್ಕೊಬೇಡಿ, ನಾವ್ ಹೇಳ್ತೀವಿ ಮನಸ್ಸರಿಗೆ. ಏನ್ ತೊಂದ್ರೆ ಇಲ್ಲ. ಏನ್ ಹೇಳಿ? ಓಕೆ ಓಕೆ ಮೇಡಮ್, ಒಂದ್ 2 ದಿನ ಅವರು ಫ್ರೀ ಆಯ್ತಾರೆ, ನಾವೇ ಇದು ಮಾಡ್ಕೊಡ್ತೀವಿ.
ಇವತ್ತು ಒಂದು ಪ್ರೋಗ್ರಾಮ್ ನಡೀತಾ ಇದೆ. ಬಡ ಜನತೆ ಇಲ್ಲಿ ಸೇರ್ತಾರೆ. ಈ ಜನತೆಗೆ ಸ್ವಲ್ಪ ಸೇವೆ ಅವಶ್ಯಕತೆ ಇದೆ, ಒಂದು ಹೆಲ್ತ್ ಕ್ಯಾಂಪ್ ಅವಶ್ಯಕತೆ ಇದೆ ಅಂತೇಳಿ ನಮಗೆ ಹೆಲ್ತ್ ಕ್ಯಾಂಪ್ ಅವಶ್ಯಕತೆ ಇದೆ ಅಂತ ನಮ್ಮನ್ನು ಕೇಳ್ಕೊಂಡಾಗ ನಾವು ತುಂಬಾ ಖುಷಿಯಾಗಿ ಈ ಒಂದು ಕ್ಯಾಂಪ್ ನಾವು ಖಂಡಿತವಾಗಿ ಮಾಡ್ಕೊಡ್ತೀವಿ. ಮತ್ತೆ ಈ ಕ್ಯಾಂಪಿನಲ್ಲಿ ಬರುವಂತ ಎಲ್ಲಾ ಪೇಷಂಟ್ಗಳು ಕೂಡ ಮೂಳೆ ಮತ್ತೆ ಹೃದಯ ಮತ್ತೆ ಎಲ್ಲ ಜನರಲ್ ಚೆಕಪ್ ಗಳನ್ನ ಮಾಡಿ ಅವಶ್ಯಕತೆ ಇದ್ದಂತವರಿಗೆ ಎಲ್ಲರೂ ಕೂಡ ಒಂದು ಉಚಿತ ಎಕ್ಸ್ರೇ ಫೆಸಿಲಿಟಿ ಮತ್ತು CT scan ಫೆಸಿಲಿಟಿಯನ್ನು ನಮ್ಮ ಹಾಸ್ಪಿಟಲ್ ಎಲ್ಲ ಒದಗಿಸ್ಕೊಟ್ಟಿದ್ದೀವಿ. ಮತ್ತೆ ಇವತ್ತಿನ ಒಂದು ದಿನ ಇವತ್ತು ಬರುವಂತ ಎಲ್ಲ ಪೇಷಂಟ್ಗಳು ಕೂಡ ECG ಉಚಿತವಾಗಿ ಮಾಡಲಾಗುತ್ತೆ. BP ಮತ್ತೆ ಶುಗರ್ ಪರೀಕ್ಷೆಗಳನ್ನು ಕೂಡ ಉಚಿತವಾಗಿ ಮಾಡಲಾಗುತ್ತೆ. ಎಲ್ಲರೂ ಕೂಡ ನೆರೆದಿರುವಂತ ಎಲ್ಲರೂ ಕೂಡ ಈ ಒಂದು ಸದುಪಯೋಗವನ್ನು ಪಡಿಸ್ಕೋಬೇಕು ಅಂತ ಹೇಳಿ ನಾನು ಈ ಮುಖಾಂತರ ಕೇಳ್ಕೊತೀನಿ. ಮತ್ತೆ ಈ ಮುಖಾಂತರ ನಾನು ನಮ್ಮ ಬಂಧುಗಳಿಗೆ ಒಂದು ಕಿವಿ ಮಾತನ್ನು ಹೇಳೋದು ಅಂತ ಹೇಳಿದ್ರೆ, ಆರೋಗ್ಯ ಇದ್ದಾಗ ಮಾತ್ರ ಚೆನ್ನಾಗಿ ಅನಿಸ್ತಾ ಇರುತ್ತೆ, ಕಳ್ಕೊಂಡ್ಮೇಲೆ ಮತ್ತೆ ಪಡ್ಕೊಳ್ಳುವಂತಷ್ಟು ಸುಲಭವಾದಂತ ವಿಷಯ ಅಲ್ಲ. ಸೊ ಆರೋಗ್ಯನ ಕಳ್ಕೊಳ್ಳೋದಕ್ಕಿಂತ ಮುಂಚೆನೆ ಅದನ್ನ ಎಲ್ಲ ಇಂಥ ಕ್ಯಾಂಪ್ಗಳನ್ನ ಉಪಯೋಗಿಸ್ಕೊಂಡು ತಮ್ಮ ಎಲ್ಲ ಜನರಲ್ ಪರೀಕ್ಷೆಗಳೆಲ್ಲ ಮಾಡಿಸ್ಕೊಂಡು ತಮ್ಮ ಆರೋಗ್ಯ ಸದೃಢವಾಗಿ ಉಳಿಸ್ಕೊಳ್ಳಿ ಮತ್ತೆ ಮೇಂಟೈನ್ ಮಾಡ್ಕೊಳ್ಳಿ ಅಂತ ಈ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತೀನಿ.
alur ತಾಲೂಕಿನ ಛಲವಾದಿ ಮಹಾಸಭಾದ ವತಿಯಿಂದ ತಾಲೂಕು ಅಧ್ಯಕ್ಷರಾದಂಥ ಲೋಹಿತ್ ಕುಮಾರ್ ಅವರು ಹಾಗೆ ಅವರ ಎಲ್ಲ ತಾಲೂಕಿನ ಪದಾಧಿಕಾರಿಗಳೆಲ್ಲ ಸೇರಿ ಇವತ್ತಿನ ದಿನ alur sakleshpura ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದಂತ ಹಾಗೂ ಛಲವಾದಿ ಹಿರಿಯ ನಮ್ಮ ಮುಖಂಡರಾದಂತ ಮುರಳಿ ಮೋಹನ್ ಸರ್ ಅವರ 42ನೇ ವರ್ಷದ ಹುಟ್ಟುಹಬ್ಬ ಇದ್ದುದರಿಂದ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು alur ತಾಲೂಕಿನ ಎಲ್ಲ ನಾಗರಿಕರಿಗೂ, ಎಲ್ಲ ಸಮುದಾಯದ ನಾಗರಿಕರಿಗೂ ಅನುಕೂಲ ಆಗುವ ರೀತಿ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಈ ಸಂದರ್ಭದಲ್ಲಿ ನಾವು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀವಿ ಅಂದ್ರೆ, ಛಲವಾದಿ ಸಂಘಟನೆ ಹಾಗೂ ಮುರಳಿ ಮೋಹನ್ ಅವರು ಕೂಡ ಈ ತರದ ಒಂದು ಕಾರ್ಯಕ್ರಮವನ್ನ ತಾಲೂಕಿನ ಜನತೆಗೆ ತಾವು ಏನೂ ಅಲ್ಲದಿದ್ರು, ಅಂದ್ರೆ ಶಾಸಕರಾಗದೇ ಇದ್ರು, ಈ ಕ್ಷೇತ್ರದಲ್ಲಿ ಸೋಲನ್ನು ಕೂಡ ತಮ್ಮ ಓಟ್ ಹಾಕಿದಂತ ಮತದಾರರು ಹಾಗೂ ನಮ್ಮ ಛಲವಾದಿ ಸಮುದಾಯದ ಎಲ್ಲ ಜನರಿಗೂ ಕೂಡ ಸೇವೆಯನ್ನು ಸಲ್ಲಿಸಬೇಕಂತ ಹೇಳಿ ನಿರ್ಧರಿಸಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅವರಿಗೆ ನಾವು ಈ ಸಂದರ್ಭದಲ್ಲಿ ಧನ್ಯವಾದವನ್ನು ತಿಳಿಸ್ತಿದ್ದೇನೆ. ಹಾಗೆ ನನ್ನ ವೈಯಕ್ತಿಕವಾಗಿಯೂ ಕೂಡ ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯವನ್ನು ಕೋರ್ತಾ, ಅವರು ಇದೇ ತರ ಮುಂದಿನ ದಿನಗಳಲ್ಲಿ ಇನ್ನೂ ಯಥೇಚ್ಛಿನ ಕಾರ್ಯಕ್ರಮವನ್ನು ಆಯೋಜಿಸಲಿ ಅಂತೇಳಿ ನಾನು ಆಶಿಸ್ತಾ, ಅವರಿಗೆ ದೇವರು ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಮತ್ತೆ ಸಮಾಜ ಸೇವೆಯನ್ನು ಮಾಡಲಿಕ್ಕೆ ಇನ್ನೂ ಉನ್ನತವಾದ ಶಕ್ತಿಯನ್ನು ನೀಡಲಿ ಅಂತೇಳಿ ನಾನು ಈ ಮೂಲಕ ಕೇಳ್ಕೊಳ್ತೇನೆ.
ನಾನು ಮುರಳಿ ಮೋಹನ್ ಅವರ ಹುಟ್ಟುಹಬ್ಬನ ತಾವೆಲ್ಲರೂ ಕೂಡ ಬಹಳ ಪ್ರೀತಿಯಿಂದ ಆಚರಣೆ ಮಾಡಿದಿರಿ, ಶುಭಾಶಯ ಕೋರಿದಿರಿ. ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಸದಾಕಾಲ ನಿಮ್ ಜೊತೆಲಿ ಇರ್ತೀನಿ, ನಿಮ್ ಜೊತೆಲಿ ಬದುಕ್ತೇನೆ, ನಿಮ್ ಜೊತೆಲಿ ಸಾಯ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ನಮ್ಮ ಸಮುದಾಯದ ನಾಯಕರು ಛಲವಾದಿ ಮಹಾಸಭಾದ ಜಿಲ್ಲಾಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಸಹೋದರರಾಗಿರ್ತಕ್ಕಂಥ ಲೋಕೇಶ್ ಅವರೇ ಮತ್ತು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಜಯರಾಮಣ್ಣವರೇ, ಉಸ್ತುವಾರಿಗಳು Hasssn ಜಿಲ್ಲೆಯ ಉಸ್ತುವಾರಿಗಳಾಗಿರ್ತಕ್ಕಂಥ ಜಯರಾಮಣ್ಣವರೇ ಮತ್ತು alur ತಾಲೂಕಿನ ಛಲವಾದಿ ಮಹಾಸಭಾದ ಅಧ್ಯಕ್ಷ ಆಗಿರ್ತಕ್ಕಂಥ ಸಹೋದರ ಆಗಿರ್ತಕ್ಕಂಥ ಲೋಹಿತ್ ಅವರೇ, ಶಾಂತಕೃಷ್ಣನ್ ಅವರೇ, ರಂಗೇಗೌಡ್ರೆ, ಪಟ್ಟಣ ಪಂಚಾಯತಿ ಅಧ್ಯಕ್ಷರೇ ತೀಗರಾಜನ್ ಅವರೇ, ಹಿಂದುಳಿದ ವರ್ಗದ ಅಧ್ಯಕ್ಷ ಆಗಿರ್ತಕ್ಕಂಥ ರಾಜಶೇಖರ್ ಅವರೇ, ಸಂಧು ಅವರೇ ಮತ್ತು ಎಲ್ಲ ಮುಖಂಡರ ಮುಂದೆ ಕೂತಿರ್ತಕ್ಕಂಥ ಎಲ್ಲ ತಾಯಂದ್ರೆ, ಇವತ್ತು ಕೂಡ ಬಹಳ ಸಂತೋಷ ತರುವಂತ ವಿಚಾರ. ಯಾಕಂದ್ರೆ ಅನೇಕ ಜನ ಹಬ್ಬವನ್ನು ಆಚರಣೆ ಮಾಡ್ಕೋತಾರೆ, ಆದ್ರೆ ನಮ್ಮ ಒಡನಾಡಿಗಳು, ನಮ್ಮ ಬಂಧುಗಳು ಎಲ್ಲರೂ ಸೇರಿ ನಾವೇನಾದ್ರೂ ಮಾಡಿದ್ರೆ ನಾಲ್ಕು ಜನಕ್ಕೆ ಒಳ್ಳೇದಾಗಬೇಕು, ಆರೋಗ್ಯ ತಪಾಸಣೆ ಮಾಡಬೇಕು ಅಂತ ಹೇಳಿ ತೀರ್ಮಾನ ತೆಗೆದುಕೊಂಡು ನನ್ನ ಒತ್ತಾಯವನ್ನು ಮಾಡಿ ಇವತ್ತು ಈ ಒಂದು ಛಲವಾದಿ ಮಹಾಸಭಾದ ಬ್ಯಾನರ್ ಅಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮ ನಡ್ಕೊಂಡಿದ್ದಾರೆ. ನಿಜವಾಗ್ಲೂ ಕೂಡ ಬಹಳ ಖುಷಿ ತರುವಂತ ವಿಚಾರ. ಇವತ್ತು ಬಹಳ ತಾಯಂದಿರು ತಾವೆಲ್ಲರೂ ಕೂಡ ಬಂದಿದ್ದೀರಿ. ಸೊ ಇದೇ ರೀತಿ ಮುಂದಿನ ದಿನದಲ್ಲಿ ಪ್ರತಿಯೊಂದು ಗ್ರಾಮ ಪಂಚಾಯತಿಲೂ ಕೂಡ ಈ ಒಂದು ಕಾರ್ಯಕ್ರಮನ, ಇದೇ ರೀತಿ ಕಾರ್ಯಕ್ರಮ ಈ ಒಂದು ಛಲವಾದಿ ಮಹಾಸಭಾದ
ಅಡಿಯಲ್ಲಿ ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲೂ ಕೂಡ ಎಲ್ಲ ಸರ್ವಧರ್ಮ ಎಲ್ಲ ಧರ್ಮದವರು ಸೇರಿ ಈ ಒಂದು ಕಾರ್ಯಕ್ರಮನ ನಾವು ಮಾಡೋಣ. ಅದಕ್ಕೆ ನಾನು ಸದಾ ಈ ಒಂದು ಛಲವಾದಿ ಮಹಾಸಭಾದ ಜೊತೆ ಇದ್ದೀನಿ. ಹಿಂದೆ ಕೂಡ ನಮ್ಮ ಸಂಸ್ಥಾಪಕ ಅಧ್ಯಕ್ಷ ಆಗಿರ್ತಕ್ಕಂಥ ಕೆ.ಎಸ್. ಶಿವರಾಮಣ್ಣ ಅವ್ರ ಜೊತೆಲಿ ನಾವಿದ್ವಿ. ಸೊ ಇವತ್ತು ಅವರು ನಮ್ಮನ್ನ ಬಿಟ್ಟೋದ್ರು ಕೂಡ ಈ ಒಂದು ಛಲವಾದಿ ಮಹಾಸಭಾನ ಹುಟ್ಟಾಕಿ ಯಾವತ್ತೂ ಕೂಡ ಜೀವಂತವಾಗಿ ಅವರು ನಮ್ಮ ಜೊತೆಲಿ ಸದಾ ನಾವು ನೆನಪಲ್ಲಿ ಇಟ್ಕೊಂಡು, ಸೊ ಅವರು ಏನು ಈ ಮಹಾಸಭಾದ ವೇದಿಕೆನ ನಮಗೆ ಕಲ್ಪಿಸ್ಕೊಟ್ಟಿದ್ದಾರೆ. ಸೊ ಅವ್ರ ಹಾದಿಯಲ್ಲಿ ಅವ್ರು ಏನ್ ಹಾಕೊಟ್ಟಿದ್ದಾರೆ ಹಾದಿಯಲ್ಲಿ ನಾವು ನೀವೆಲ್ಲ ಕೂಡ ನಡೆಯೋಣ. ಒಂದು ಎಲ್ಲ ಸಾರ್ವಜನಿಕರಿಗೂ ಒಳ್ಳೆಯದು ಬಯಸುವಂತ ಕೆಲಸ ಈ ಒಂದು ಛಲವಾದಿ ಮಹಾಸಭಾದ ಅಧ್ಯಕ್ಷತೆಯಲ್ಲಿ ಆಗಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ತಮ್ಮೆಲ್ಲರ ಪ್ರೀತಿ, ಆಶೀರ್ವಾದ, ಆರೈಕೆ ಸದಾ ಇದೇ ರೀತಿ ನಿಮ್ಮ ಮನೆ ಮಗ ಮುರಳಿ ಮೋಹನ್ ಮೇಲೆ ಇರ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ಈ ಒಂದು ಕರೆಸಿ ನನ್ನ ಕೇಕ್ ಕಟ್ ಮಾಡಿ ಈ ಒಂದು ತಾಯಂತರಿಗೆ ಎಲ್ಲ ಹಿರಿಯರಿಗೂ ಕೂಡ ಆರೋಗ್ಯ ತಪಾಸಣೆ ಮಾಡ್ತಾ ಇದ್ದಾರೆ. ಈ ಒಂದು ತಂಡಕ್ಕೆ ಯಾವತ್ತೂ ಕೂಡ ಶುಭವಾಗಲಿ. ಈ ತಂಡದ ಜೊತೆ ನಾನು ಸದಾ ನನ್ನ ಕೊನೆ ಉಸಿರೋ ತನಕ ಈ ತಂಡದ ಜೊತೆ ಇರ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಎರಡು ಮಾತು.